Hi all, ಎಲ್ರಿಗೂ ನಮಸ್ಕಾರ. Welcome back to my channel Y T vlogs Kannada. ಇವತ್ತು ಬೆಳಗ್ಗೆನೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಇವತ್ತು ಷಷ್ಠಿ ಹಬ್ಬ ಆಗಿರೋದ್ರಿಂದ ಬೆಳಗ್ಗೆನೆ ಎದ್ದು ನೆಲ ಎಲ್ಲ ಒರೆಸಿ ಫ್ರೆಶ್ ಅಪ್ ಆಗಿ ಅದಾದಮೇಲೆ ದೇವ್ರ ಕೋಣೆ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಷಷ್ಠಿ ಹಬ್ಬನ ಯಾಕೆ ಮಾಡ್ತಾರೆ ಅಂತ ಚಿಕ್ಕದಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಸ್ಕಂದ ಷಷ್ಠಿ ಅಥವಾ ಸುಬ್ರಹ್ಮಣ್ಯ ಷಷ್ಠಿಯಲ್ಲಿ ಈ ಹಬ್ಬದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನ ಹೆಚ್ಚಾಗಿ ಮಾಡ್ತಾರೆ. ತಾರಕಾಸುರನ ಸಂಹಾರಕ್ಕಾಗಿಯೇ ಶಿವ ಮತ್ತು ಪಾರ್ವತಿಯ ಪುತ್ರನಾಗಿ ಜನ್ಮ ತಾಳಿರುವಂತಹ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿಯನ್ನ ನಾಗದ ರೂಪದಲ್ಲಿ ಪೂಜೆಯನ್ನ ಮಾಡ್ತಾರೆ. ಸೊ ಏನಿದು ಸುಬ್ರಹ್ಮಣ್ಯ ಸ್ವಾಮಿನ ನಾಗದ ರೂಪದಲ್ಲಿ ಏನಕ್ಕೆ ಪೂಜೆ ಮಾಡ್ತಾರೆ ಅಂತ ಹೇಳೋದಾದ್ರೆ ಅದಕ್ಕೊಂದು ದೊಡ್ಡ ಕಥೆನೇ ಇದೆ. ಸೊ ನಾನು ಸಿಂಪಲ್ ಆಗಿ ನಿಮಗೆ ಅರ್ಥ ಆಗೋಂಗೆ ಹೇಳ್ತೀನಿ. ನಾಗಗಳಿಗೆ ರಾಕ್ಷಸರ ಕಾಟ ಜಾಸ್ತಿ ಆಗಿರುತ್ತೆ. ಹಾಗಾಗಿ ರಾಕ್ಷಸರ ಹಾವಳಿಯನ್ನ ತಡೆಯೋದಿಕ್ಕೆ ಆಗದೆ ಸುಬ್ರಹ್ಮಣ್ಯ ಸ್ವಾಮಿಯ ಮೊರೆಯನ್ನ ಹೋಗ್ತಾರೆ ನಾಗಗಳು. ಆಗ ಸುಬ್ರಹ್ಮಣ್ಯ ಸ್ವಾಮಿ ತನ್ನ ಮೂಲ ರೂಪವನ್ನು ಬಿಟ್ಟು ನಾಗದ ರೂಪವನ್ನು ತಾಳಿ ಆ ರಾಕ್ಷಸರಿಂದ ಆ ನಾಗಗಳನ್ನ ರಕ್ಷಿಸೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾಗದ ರೂಪದಲ್ಲಿ ಪೂಜಿಸ್ತಾರೆ. ಹಾಗಾಗಿ ಈ ಹಬ್ಬದಲ್ಲಿ ಹುತ್ತದ ಪೂಜೆಯನ್ನ ಮಾಡ್ತಾರೆ, ನಾಗರ ಪೂಜೆಯನ್ನ ಮಾಡ್ತಾರೆ, ಹುತ್ತಕ್ಕೆ ಹಾಲಾಕಿ ತನಿ ಎರೀತಾರೆ. ಹಾಗಾಗಿ ಈ ಷಷ್ಠಿ ಹಬ್ಬದ ಪೂಜೆಯ ವಿಧಿವಿಧಾನಗಳು ತುಂಬಾ ಕಟ್ಟುನಿಟ್ಟಾಗಿರ್ತವೆ. ಈ ಮನೆಯನ್ನೆಲ್ಲ ಗಂಜಲ ಹಾಕಿ ಒರೆಸಿ ಮಡಿಯಿಂದನೇ ಈ ಪೂಜೆಯನ್ನ ಮಾಡ್ತಾರೆ. ಈ ಸುಬ್ರಹ್ಮಣ್ಯ ಷಷ್ಠಿಯಂದು ಉಪವಾಸ ಇದ್ದು ವ್ರತ ಮಾಡೋದ್ರಿಂದ ಚರ್ಮದ ರೋಗಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಮಕ್ಕಳಿಲ್ಲದೆ ಇರೋರಿಗೆ ಸಂತಾನ ಭಾಗ್ಯ ಕೂಡ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಮಕ್ಕಳಿಗೆ ಓದೋ ಕಡೆ ಗಮನ ಇಲ್ಲ ಅಂದ್ರೆ ವಿದ್ಯಾಭ್ಯಾಸ ಕೂಡ ಉತ್ತಮ ಆಗುತ್ತೆ ಈ ವ್ರತದಿಂದ ಅಂತ ಹೇಳ್ತಾರೆ. ಹಾಗೇನೆ ಕುಜ ದೋಷ, ರಾಹುದೋಷ ಅಥವಾ ಸರ್ಪದೋಷ ಇದ್ದವರು ಕೂಡ ಆ ದೋಷಗಳಿಂದ ಮುಕ್ತಿಯನ್ನ ಹೊಂದ್ಬೋದು ಈ ಸುಬ್ರಹ್ಮಣ್ಯ ಷಷ್ಠಿಯ ಒಂದು ವ್ರತ ಪೂಜೆಯನ್ನ ಮಾಡೋದ್ರಿಂದ ಅಂತ ಹೇಳ್ತಾರೆ. ಹೀಗೆ ಸಿಂಪಲ್ ಆಗಿ ನನಗೆ ಗೊತ್ತಿರೋಷ್ಟು ಕಥೆನ ನಿಮಗೆ ಚಿಕ್ಕದಾಗಿ ಪುಟ್ಟದಾಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಹಾಗೆ ನಾನು ಈ ಷಷ್ಠಿ ಹಬ್ಬಕ್ಕೆ ಪ್ರಸಾದಕ್ಕೆ ಅಂತ ಹೇಳಿ ಚಿಗಣಿನ ಮಾಡ್ಕೊಂಡಿದ್ದೀನಿ. ಸೊ ದೇವ್ರಿಗೆ ನೈವೇದ್ಯನ ನೈವೇದ್ಯಕ್ಕೆ ಚಿಗಣಿನ ಮಾಡಿಕೊಂಡು ಪೂಜೆನ ಮಾಡಿದೆ. ಹಾಗೆ ನಮ್ಮನೇಲಿ ಈ ಷಷ್ಠಿ ಹಬ್ಬನ ಹೇಗೆ ಮಾಡಿದ್ವಿ ಅಂದರೆ, ಸಿಂಪಲ್ ಆಗಿ ದೇವ್ರಿಗೆ ಪ್ರಸಾದನ ರೆಡಿ ಮಾಡಿಕೊಂಡು ದೇವರನ್ನ ಸುಬ್ರಹ್ಮಣ್ಯ ಸ್ವಾಮಿ ದೇವರನ್ನ ನೆನೆಸ್ಕೊಂಡು ದೀಪನ ಹಚ್ತೀನಿ. ಹಾಗೆ ನಾನು ಈ ಹಬ್ಬದಲ್ಲಿ ಯಾವುದೇ ರೀತಿಯ ಉಪವಾಸ ಇದ್ದು ವ್ರತನ ಮಾಡ್ತಾ ಇಲ್ಲ. ಹಾಗೆ ಮನೇಲಿ ಯಾವುದೇ ರೀತಿಯ ಒಗ್ಗರಣೆನ ಮಾಡ್ದೇನೆ ಅಡುಗೆನ ಮಾಡಿಕೊಂಡು ಸಿಂಪಲಾಗಿ ಪೂಜೆನ ಮಾಡಿಕೊಂಡು ಈ ಹಬ್ಬನ ಮಾಡ್ಕೊತೀವಿ ಅಷ್ಟೇನೆ.
ಪೂಜೆ ಎಲ್ಲ ಮುಗಿಸಿ ಅಡುಗೆ ಮನೆಗೆ ಒಂದು ನಿಮಿಷ ಹೋಗಿ ಬಂದೆ. ಹೋಗಿ ಬರೋ ಅಷ್ಟರೊಳಗೆ ನಮ್ಮನೇಲಿರೋ ಈ ಪುಟ್ಟ ಸುಬ್ರಹ್ಮಣ್ಯ ಏನು ಮಾಡ್ತಿದ್ದ ನೋಡಿ. ದೇವ್ರ ಮನೆ ಒಳಗೆ ಇದ್ದಿದ್ದ ಪ್ರಸಾದನ ತಗೊಂಡು ಆಚೆ ಕುತ್ಕೊಂಡು ಕಾಲು ನೀಡ್ಕೊಂಡು ತಿಂತಾ ಕೂತಿದ್ದ. ನಾನು ಹೋದ್ಮೇಲೆ ನನಗೂ ಕೊಟ್ಟ. ನಂಗೆ ನೋಡಿ ಖುಷಿ ಆಗೋಯ್ತು, ಮತ್ತು ಶಾಕು ಆಗೋಯ್ತು ಅದನ್ನು ನೋಡಿ. ಅವನೇ ತಗೊಂಡು ಹೋಗಿ ಎತ್ಕೊಂಡು ತಿಂತಾ ಇದ್ನಲ್ಲ ಅದಕ್ಕೆ. ಅಡುಗೆಗೆ ಅಂತ ಹೇಳಿ ನಮ್ಮಮ್ಮ ಕೆಲವು ಎಳೆ ಅವರೆಕಾಯಿ ಮತ್ತು ಹುರುಳಿಕಾಯಿಯ ಈಚನ್ನು ತಗೊಬಂದಿದ್ರು. ನಮ್ಮ ಹಳ್ಳೀಲಿ ಇದನ್ನು ಚೊಟ್ಟು ಅಂತ ಕರಿತೀವಿ, ಯಾಕೆಂದರೆ ಇನ್ನದು ಬಲ್ತಿರೋದಿಲ್ಲ ಅಲ್ವಾ, ಎಳೆದಾಗಿರುತ್ತೆ. ಸೊ ಅದನ್ನು ತಗೊಬಂದು ಸಾಂಬಾರಿಗೆ ಅಂತಲೇ ಹುಡ್ಕೊಂಡೋಗಿ ತಗೊಬಂದು ಹಾಕ್ತಾರೆ. ಹಾಗೆ ಅವರೆಕಾಯಿನ ಅವರೆಕಾಯಿ ಜೊತೆ ಈ ಥರ ಎಳೆ ಚೊಟ್ಟು ಏನಿರುತ್ತೆ ಅವರೆಕಾಯಿ ಚೊಟ್ಟು, ಅದನ್ನು ಹಾಕಿ ಪಲ್ಯ ಕೂಡ ಮಾಡ್ತಾರೆ. ಅದು ತುಂಬಾ ಚೆನ್ನಾಗಿರುತ್ತೆ. ಅವರೆಕಾಯಿ ಮತ್ತು ಹುರುಳಿಕಾಯಿ ಚೊಟ್ಟನ್ನ ತಂದಿದ್ರು, ಅದನ್ನು ಕೂಡ ಬಿಡಿಸ್ಕೊತಾ ಇದ್ವಿ. ಹಾಗೆ ಇವತ್ತು ಯಾರೇ ಬಂದು ತರಕಾರಿನ ಬೇಕು ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ಬಾರ್ದು, ಸ್ವಲ್ಪನಾದರೂ ಅವರಿಗೆ ತರಕಾರಿನ ಕೊಟ್ಟು ಕಳಿಸ್ಬೇಕು. ಕೇಳಿದವ್ರಿಗೆ ತರಕಾರಿ ಕೊಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಚೊಟ್ಟನ್ನ ನಿಧಾನವಾಗಿ ಸೋಸ್ಕೊತಾ ಇದ್ದೀವಿ, ಯಾಕೆಂದರೆ ಒಳಗಡೆ ಹುಳ ಇರುತ್ತೆ, ಹಾಗಾಗಿ ತುಂಬ ಅಬ್ಸರ್ವ್ ಮಾಡಿ ಇದನ್ನು ಸೋಸ್ಕೋಬೇಕು. ಹಾಗೆ ಹುಣಸೆಕಾಯಿ ನೋಡಿ, ಹಸಿ ಹುಣಸೆಕಾಯಿನ ತಂದಿದ್ದಾರೆ ನಮ್ಮಮ್ಮ. ನೋಡಿ, ಬಾಳೆಕಾಯಿನೂ ಕೂಡ ಸಾಂಬಾರಿಗೆ ಯೂಸ್ ಮಾಡ್ತಾರೆ. ನೋಡಿ, ಹುಣಸೆಕಾಯಿಲಿ ಈ ಹುಣಸೆಕಾಯಿನ ಸಾಂಬಾರಿಗೆ ಯೂಸ್ ಮಾಡ್ಕೊತೀವಿ. ಹಾಗೆ ಹುಣಸೆ ಹಣ್ಣನ್ನು ಹುಣಸೆ ಹಣ್ಣಿನ ಹುಳಿನ ಬಿಡೋದ್ರ ಬದಲು ಈ ರೀತಿ ಹುಣಸೆಕಾಯಿನ ಬೇಯಿಸ್ಕೊಂಡು ಅದರ ಹುಳಿನ ಸಾಂಬಾರಿಗೆ ಬಿಡ್ತೀವಿ. ಹಳ್ಳಿ ಕಡೆ ಧಾರಾಳವಾಗಿ ಸಿಗೋದ್ರಿಂದ ಹಸಿ ಹುಣಸೆ ಹಣ್ಣನ್ನ ನಾವು ಬಳಸ್ತಾ ಇದ್ದೀವಿ. ಸೊ ಇಲ್ಲಾಂದರೆ ಏನೂ ಮಾಡೋದಕ್ಕಾಗಲ್ಲ. ಸೊ ಹಸಿ ಹುಣಸೆಹಣ್ಣ ತಗೊಂಡು ಅದನ್ನು ಬೇಯಿಸ್ಕೊಂಡು ಸ್ವಲ್ಪ ಅದಾದಮೇಲೆ ಅದರ ರಸನ ತೆಗೆದು ಸಾಂಬಾರಿಗೆ ಹಾಕ್ಕೊಳ್ಳೋದು. ಸೊ ಇವಾಗ ಎಲ್ಲನೂ ನೀಟಾಗಿ ಬಿಡಿಸಿ ಎತ್ತಿಕೊಂಡಿದ್ದೀವಿ ಚೊಟ್ಟುಗಳನ್ನ. ಹಾಗೆ ಹಿತ್ಲವರೆಕಾಯಿನೂ ಕೂಡ ಬಿಡಿಸಿ ತಗೊಂಡಿದ್ದೀನಿ. ಹಾಗೆ ತರಕಾರಿಗಳನ್ನ ಕೊಯ್ದು ರೆಡಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಕುಂಬಳಕಾಯಿ, ಆಲೂಗೆಡ್ಡೆ, ಕ್ಯಾರೆಟು, ಬೀಟ್ರೂಟ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಬೀಟ್ರೂಟು, ಹಾಗೆ ಬದನೆಕಾಯಿ, ಬಾಳೆಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ತೊಗರಿಕಾಳನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಬೀನ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ದಂಟು ಸಿಕ್ಕಿತ್ತು ನನಗೆ, ದಂಟು ಕೂಡ ಆ್ಯಡ್ ಮಾಡಿದ್ದೀನಿ ಅಲ್ಲಿ. ಇಷ್ಟು ಥರದ ತರಕಾರಿಗಳನ್ನ ಸಾಂಬಾರಿಗೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
Hi all, ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಲ್ಲಿ ಬೆಳಗ್ಗೆಯಿಂದ ತುಂಬ ಕೆಲಸ ಇತ್ತು. ಸೊ ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಆ್ಯಂಡ್ ಮಾಡೋಷ್ಟರೊಳಗೆ ಟೈಮೇ ಆಗೋಯ್ತು. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಹೇಗೋಯ್ತು ಇವತ್ತು ಅಂತ. ಸೊ ನನ್ನ ಮಗನಿಗೆ ಎಣ್ಣೆ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡೋಷ್ಟರೊಳಗೆ ಟೈಮ್ ಆಗೋಯ್ತು. ಆ್ಯಂಡ್ ಇವಾಗ ಊಟ ಕೂಡ ಊಟಕ್ಕೆ ಏನೋ ಸಾಂಬಾರು ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಷಷ್ಠಿ ಹಬ್ಬಕ್ಕೆ ನಾವು ಯಾವ ಥರ ಸಾಂಬಾರು ಮಾಡ್ತೀವಿ ಅಂದರೆ ನೋಡಿ ಓಕೆ ನೋಡಿ ಈ ಥರ ಹಸಿ ತರಕಾರಿಗಳು ಏನು ಸಿಗುತ್ತೆ ನೋಡಿ. ಏನೇನೆಲ್ಲ ಇವತ್ತು ಏನೇನೆಲ್ಲ ಇವತ್ತು ಹಸಿ ತರಕಾರಿ ಮತ್ತೆ ಕಾಳುಗಳು ಏನ್ ಸಿಗುತ್ತೆ ಎಲ್ಲ ಥರದ್ದು ಹಸಿ ತರಕಾರಿಗಳನ್ನ ಹಾಕ್ತೀನಿ. ಮತ್ತೆ ಮೇನ್ ಅಂದ್ರೆ ಒಗ್ಗರಣೆ ಮಾಡಂಗಿಲ್ಲ ಇವತ್ತು, ಅಥವಾ ಸುಡೋಂಗಿಲ್ಲ. ಏನಾದ್ರೂ ಚಪಾತಿ ಆಗಿರ್ಬೋದು, ರೊಟ್ಟಿ ಅಥವಾ ದೋಸೆ ಹಂಚಿನ ಮೇಲೆ ಯಾವುದೇ ರೀತಿಯ ತಿಂಡಿಗಳನ್ನ ಮಾಡಂಗಿಲ್ಲ, ಮತ್ತೆ ಒಗ್ಗರಣೆ ಕೂಡ ಹಾಕಂಗಿಲ್ಲ. ಹಾಗೆ ತುಂಬಾ ತರಕಾರಿಗಳು ನೋಡುವ ಕುಕ್ಕರೇ ಮುಕ್ಕಾಲು ಭಾಗ ಆಗ್ಬಿಟ್ಟೈತಿ, ಅಷ್ಟು ತರಕಾರಿ ತಗೊಂಡಿದ್ದೀನಿ. ಕ್ಯಾರೆಟ್ ಆಗಿರ್ಬೋದು, ಆಲೂಗೆಡ್ಡೆ, ಮತ್ತೆ ಏನು ಹಿತ್ಲವರೆಕಾಯಿ, ಅದಾದ್ಮೇಲೆ ತೊಗರಿಕಾಳು, ಅವರೆಕಾಳು, ಆಮೇಲೆ ಹಿತ್ಲವರೆಕಾಳು, ಅಂಡ್ ಕೆಲವೊಂದಷ್ಟು ಅಂದ್ರೆ ಏನೆಲ್ಲ ಹಸಿ ತರಕಾರಿಗಳಂದ್ರೆ ಇವಾಗ ನಮ್ಗೆ ಇದು ಸಿಗುತ್ತಲ್ವಾ, ಏನು ಹಾಗಲಕಾಯಿ, ಹಾಗಲಕಾಯಿನೂ ಕೂಡ ಹಾಕ್ತಾರೆ ಈ ಸಾಂಬಾರ್ಗೆ. ಒಂದೆರಡು ಪೀಸ್ ಆದ್ರೂ ಹಾಕಿ ಹಾಕ್ತಾರೆ. ಏನ್ ಹಸಿ ತರಕಾರಿ ಅಥವಾ ಹಸಿ ಕಾಳು ಎಲ್ಲಾ ತರನು ಹಾಕಿ ಅಡುಗೆ ಮಾಡ್ತಾರೆ. ಸೊ ಇವಾಗ ನಾನು ಫಸ್ಟು ಬೇಯಿಸ್ಕೊಂಡ್ಬಿಡ್ತೀನಿ ತರಕಾರಿಗಳನ್ನೆಲ್ಲ, ಜಾಸ್ತಿ ಇರೋ ಇದೆ ಅಲ್ವಾ. ಅದಾದ್ಮೇಲೆ ಖಾರ ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಸೊ ಖಾರ ಕೂಡ ಹಾಕೊಳ್ಳೋಣ. ಪಟಾಪಟ ಅಂತ ಸಾಂಬಾರ್ ಮಾಡೋಣ, ಮಧ್ಯಾಹ್ನ ಮಧ್ಯಾಹ್ನನೇ ಆಗೋಯ್ತು. ಸೊ ಖಾರಕ್ಕೆಲ್ಲ ರುಬ್ಬಿಟ್ಕೊಂತೀನಿ. ಅದನ್ನ ಬೆಂದ ಮೇಲೆ ಸಾಂಬಾರು ಖಾರ ಹಾಕಿ, ಆಮೇಲೆ ಸಾಂಬಾರ್ ಪುಡಿ, ಖಾರ ಪುಡಿ ಏನಾಗುತ್ತೆ ಅದನ್ನ ಹಾಕಿ ಕುದಿಸ್ಕೊಳ್ಳಿ. ಸೊ ಇವಾಗ ಕುಕ್ಕರ್ ಇಟ್ಕೊತೀನಿ.
ಹಾಗೆ ಈ ಸಾಂಬಾರನ್ನ ತರಕಾರಿ ಸಾಂಬಾರು ಹೇಗೆ ಮಾಡ್ಕೊತೀವೋ ಅದೇ ರೀತಿ ಈ ಸಾಂಬಾರನ್ನ ಕೂಡ ಮಾಡ್ಕೊಳ್ಳೋದು. ತಪ್ಪಲೇಲಿ ಮಾಡೋದಾದರೆ ಮೊದಲಿಗೆ ತಪ್ಪಲಿಗೆ ತರಕಾರಿಗಳನ್ನ ಬೇಯಾಕೊಂಡು ತರಕಾರಿಗಳು ಅರ್ಧ ಬೆಂದ ಮೇಲೆ ರುಬ್ಬಿಟ್ಕೊಂಡಿರುವಂಥ ಖಾರನ ಸೇರಿಸಿ ಹುಳಿನ ಬಿಟ್ಟು ಬೇಯಿಸ್ಕೊಳ್ಳೋದು. ಕುಕ್ಕರಲ್ಲಿ ಮಾಡ್ಕೊಳ್ಳೋದಾದರೆ ಹೆಚ್ಚಿಟ್ಕೊಂಡಿರೋ ತರಕಾರಿ, ರುಬ್ಬಿಟ್ಕೊಂಡಿರೋ ಖಾರ ಮತ್ತು ಹುಣಸೆ ಹುಳಿ ಹಾಗೆ ಉಪ್ಪನ್ನ ಹಾಕಿ ಎಲ್ಲನೂ ಒಟ್ಟಿಗೆ ಹಾಕಿ ಕೂಗಿಸ್ಕೊಳ್ಳೋದು.
ಮತ್ತು ಇಲ್ಲಿ ನಮ್ಮಮ್ಮ ಕೂಡ ಬಂದರು. ನಾನು ಮತ್ತು ನಮ್ಮಮ್ಮ ಮಾತಾಡ್ಕೊತಾ ಇದ್ವಿ. ನಮ್ಮಮ್ಮ ಬಂದು ಕುಕ್ಕರಲ್ಲಿ ಬೇಡ, ತಪ್ಪಲಿಲೇ ಸಾಂಬಾರನ್ನ ಮಾಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಬರೀ ತರಕಾರಿಗಳನ್ನ ಕುಕ್ಕರ್ಗೆ ಹಾಕಿ ಕೂಗಿಸ್ಕೊಂಡು ಅದಾದಮೇಲೆ ತಪ್ಪಲಲ್ಲಿ ಸಾಂಬಾರು ಮಾಡೋಣ ಅಂತ ಹೇಳ್ತಿದ್ದೆ. ಬೇಗ ಆಗುತ್ತೆ ಸಾಂಬಾರು ಅಂತ ಇದಕ್ಕೆ ಹೇಳ್ತಾ ಇದ್ದೆ. ಸೊ ಫೈನಲಿ ಸಾಂಬಾರನ್ನು ಮಾಡಿದ್ದಾಯಿತು. ಸೊ ಸಾಂಬಾರು ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಒಗ್ಗರಣೆ ಮಾಡಿಲ್ಲ ಅಂದರೂ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಸೊ ಇದು ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye.